ಶರಣ್ರಿ ಎಲ್ರಿಗೂ, ಎಲ್ರು ಹೆಂಗದ್ರಿ, ಎಲ್ರು ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾವು ಕೂಡ ಆರಾಮಾಗಿದ್ವಿ. Parakkana ವಿಡಿಯೋ ಚಂದ ಹಾಕವಲ್ರಿ ಅನ್ನಕತ್ತದ. ಈ ಊರ್ ಕಡೆ ಬಂದೇನ್ರಿ. ಚಿನ್ನದ ಬಳಗ ಬಹಳ ದೊಡ್ಡದೈತಿ ನಮ್ದು, ಹಿಂಗಾಗಿ ಚೀಮ್ಯಾ ಹಚ್ಚಿಬಿಟ್ಟವು. ಅದಕ್ಕೆ ಹೊತ್ತಳೆ ಸರಿಯಾಗಿ ವಿಡಿಯೋ ಮಾಡಿ ಹಾಕಕ್ಕಾಗವಲ್ದು. ಮತ್ತು ಇಲ್ಲಿ ಊರ್ ಕಡೆ ಬಂದಿಂದ ಆ ಊರಿಗೆ ಹೋಗು, ಅಲ್ಲಿ ಕರ್ಕೊಂಡು ಹೋಗಿ, ಇಲ್ಲಿ ಕರ್ಕೊಂಡು ಹೋಗಂತೆ ಅಲ್ಲೇಟ್ ಇಲ್ಲೇಟ್ ಅಡ್ಡಾಡಕತ್ತೀವು. ಹಿಂಗಾಗಿ ಈ ಹಬ್ಬ ಮುಗಿದಿಂದ್ರಿ ಹೊಳ್ಳಿ ವಾಪಸ್ ಬರ್ತೀನಿ ರೀ. ಮತ್ತು ಯಥಾ ಪ್ರಕಾರ ನಾ ವಿಡಿಯೋ ಮಾಡಿ ಹಾಕೇನ್ರಿ. ಈಗ ವಿವಾಹ ಬಂಧನ ವಿಡಿಯೋನ ನೋಡ್ರಿ, ಹಂಗ ಸಪೋರ್ಟ್ ಮಾಡ್ರಿ. ಹಂಗ ಹೊಸ ಯಾರು ನಮ್ಮ ಚಾನಲ್ ನೋಡಕತ್ತೀರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಏನವ ಹಿಂಗತಿ ಮುಂದೆ ಕುಂದಿರ್ಬೇಕು ಒಬ್ರು. ಆ ಒಂದು ಆಸಿರಿ ಹಿಂಗ ಒಂದು ಆಸಿರಿ ಕುಂತ್ರ ಮನ್ಯಾಗ ದಗದ ಮಾಡೋರು ಯಾರು? ಈಟೀಟ್ ಅದಿರಿ. ಆ ಆಕಿನ ಕಂಡ್ರೆ ನಿನಗಾಗಂಗಿಲ್ಲ, ನಿನ್ ಕಂಡ್ರೆ ಆಕಿಗೆ ಆಗಂಗಿಲ್ಲ. ಇಬ್ರು ಕೂದಲ ಹಿಡಿದು ಜಕ್ಕೊಂಡು ಜಗಳ ಮಾಡ್ತೀವಿ. ನೋಡಿಕಿನ ಹೆಂಗ್ ನಗ್ತಾ. ಆ ಈಗ ತಿಳುವಳಿಕೆ ಬಂದತಿ. ಒಟ್ಟ ಮುಂದ್ ಕುಂದಿರ್ಬೇಕಲ್ಲ ತಾಯಿ, ಅದಕ್ಕೆ ಒಟ್ಟ ಎತ್ತಾಗು ಹೇಳ್ಬೇಡ ಅಂತಾರ. ನನ್ ಮುಂದ್ ಕುಂದಿರ್ಲಿ ಅಂತಂತಾರ ಇವ್ರು. ನಾ ಮಾತಾಡ್ದೆಲ್ಲ ಗೊತ್ತಾಕತ್ತನ? ಆ ಕಳ್ಳಿ, ಆ ನಿನ್ನ ನಿನ್ನ ಹೊಳ್ಳಿ ಬಿದ್ಲು ನೋಡ. ಆ ಏ ಗುಂಡಕ್ಕ, ಸರಿ ಹಿಂದಕ್ಕ ಕೂದಲ ಹಿಡಿದು ಜಗ್ತಾ ನೋಡ ಆಕಿವ. ಇನ್ನ ಕೆಳಕ್ ಚಾಲು ಮಾಡ್ತಾಳ ನೋಡಿ. ಈ ಪರಿ ಜಗಳ ಮಾಡ್ತೀರಿ ದೊಡ್ಡರಾಗಿಂದ ಹೆಂಗನವ ನಿಮ್ದು paaru? ಅಲ್ಲ ಇವ್ರು ಎಷ್ಟು ಚಂದ ಗಾಗು ಅಂತ ಮಾತು ಹೇಳ್ತಾರವ. ನನ್ನ ಮಗ ಒಟ್ಟ ಕೈನೂ ಇಲ್ಲ ಕುಸುನೂ ಇಲ್ಲ, ಗಪ್ನ ಇರ್ತಾನ.
ನಿನ್ನ ಮಗನು ಹಂಗ ಹಾಕಿದ್ದ. ನೀ ಒಟ್ಟ ಅವನ ತಳಗ ಇಳ್ಸಂಗಿಲ್ಲಲ್ಲ, ಮೂರ್ ಹೊತ್ತು ಬಗ್ಲಾಗ ಎತ್ಕೊಂಡು ಅಡ್ಡಾಡ್ತಿ. ಮತ್ತು ಅವ ಕೈಕಾಲು ಬಿಚ್ಚಿ ಯಾವಾಗ ಆಡ್ಬೇಕು? ಯಾರ ಕೈಯಾಗು ಕೊಡಂಗಿಲ್ಲ ಬಿಡಂಗಿಲ್ಲ, ಮೂರ್ ಹೊತ್ತು ಬಗಲಾಗ ಎತ್ಕೊಂಡು ಅಡ್ಡಾಡ್ತಿ. ಆ ಹುಡುಗನ್ನ ಒಂದಿಟ್ಟು ಆ ಕೈ ಬಿಚ್ಚಿ ಆಡಕ್ ಬಿಡ್ಬೇಕು. ಬಿಟ್ರ ಅವನು ಹಂಗತಿ ಕಲ್ಕೊಂತಾನ. ನೀ ಮೂರ್ ಹೊತ್ತು ಬಗಲಾಗ ಎತ್ಕೊಂಡು ಎತ್ಕೊಂಡು ಅಡ್ಡಾಡಿದ್ರ ಆ ಹುಡುಗ ಯಾವಾಗ ಕಲಿಬೇಕು?
ನನ್ ಬಿಟ್ಟಿದಾಕ ನಾ ಯಾಕಂತಾನ. ಅಕ್ಕ ನೀನು ಕೈ ರೂಢಿ ಮಾಡಿ ಹಿಂಗತಿ ತೆಳಗ ಹಾಕಿದ್ರ ಅವನು ಕೈ ಬಿಚ್ಚಿ ಆಟ ಆಡ್ತಿದ್ದ.
ಮಕ್ಕಳು ಕೂಡ ಬೇರೆ ಯಾಕೆ ಬಿಡು ಸೀತಾ, ಅತಿ ಇಷ್ಟು ಪುಲಸ್ಬಾರ್ದು ಮಕ್ಕಳನ್ನ, ಅತಿ ಇಷ್ಟು ವಾಮೆ ಮಾಡಬಾರ್ದು. ನೋಡು ಮಕ್ಕಳು ಎಷ್ಟು ಆರೋಗ್ಯವಾಗಿದಾರ. ನಮ್ಮ ಹುಡುಗನ್ ನೋಡು, ಕೈ ಕೊಟ್ಟಂತಾನ, ಅವ್ರಕಿನ್ನ ದೊಡ್ಡವ ಅಷ್ಟು ಕೂಡ ಆಟ ಆಡವಲ್ಲ, ಕೆಳಗೆ ಹಾಕವನ್ನ ಈಗ.
ಅದು ಕೃಷ್ಣ ಬಂದು ಏನಾರ ಮಾಡಿಗಿಡೇನಂತ. ಅಕ್ಕ ಅವ ಮಕ್ಕೊಂಡಾನ, ಅಷ್ಟಕ್ಕೂ ಅವ ಏನು ಮಾಡಂಗಿಲ್ಲ ಅಕ್ಕ, ಸುಮ್ಮನೆ ಆಟ ಆಡಿಸ್ತಾನ. ಹಿಂಗತಿ ಅಂತಿ paaru. ಹಾ ನನಗೇನ ಅವನ ಮ್ಯಾಗ ಆಮೆ ಅದು ಏನಿಲ್ಲ. ಒಂದ್ಸತಿ ಏನ್ ಮಾಡಿದ ಗೊತ್ತಾ, ನಮ್ಮ ಹುಡುಗನ ಕಾಲು ಹಿಡಿದು ಜಗ್ಗಿಬಿಟ್ಟ.
ಸಣ್ಣ ಮಕ್ಕಳು ಏನಾರ ಹೆಚ್ಚು ಕಡಿಮೆ ಆಗಿರ್ಬೇಕು, ಅದನ್ನ ತಲೆಯಾಗಿಟ್ಕೊಂಡು ಹೊಂಟು ಬಿಡ್ದನ.
ಅಕ್ಕ ಇವ್ರು ಕೂಡ ಆಟ ಆಡೋಲ್ನಕ್ಕ ಹಾಕಿಲ್ಲ.
ನೋಡ ಆಡಂಗಿಲ್ಲಂತ ಎಂತ ಚಂದ ಕೈಕಾಲು ಬಿಚ್ಚಿ ಆಟ ಆಡ್ತಾನ ನೋಡಿಲೇ ಸೀತಾ. ಮಕ್ಕಳು ಕೈಕಾಲು ಬಿಚ್ಚಿ ಆಟ ಆಡ್ಬೇಕು.
ಅದಕ್ಕ ನನ್ನ ಮಗನ ಯಾರ ಕೈಯಾಗೂ ಕೊಡಂಗಿಲ್ಲ ನಾನು. ಈ ಹುಡುಗಿ ನೋಡಿ ಎಷ್ಟು ಬೆರಿಕೈತಿ, ನಮ್ಮ ಹುಡುಗನ ಕೂದಲ ಹಿಡಿದು ಜಗತ್ತು ಕಪಾಳ ಹರ್ಕೊಂತು. ಇಲ್ಲಿ ಬಾಯಪ್ಪ ನೋಡಿ ಇಲ್ಲೇ ಹೆಂಗ ಕಪಾಳ ಚೂರ್ಕೊಂತಿ ಹುಡುಗಿ. paaru ಸುಮ್ಮ ಕುಂತಿ ನೀನು, ಆ ಮಗಳು ಚುಟ್ಟಿದ್ರ ಸುಮ್ಮ ಕುಂತಿಯಲ್ಲ. ಅಕ್ಕ ಅವ್ರಿಗೇನ್ ತಿಳುವಳಿಕೆ ಐತೆನ ಅಕ್ಕ?
ದೊಡ್ಡರಾದ್ರ ಎದಕ್ ಬಡ್ದಿರಿ ಅಂತೇಳಿ ಕೇಳಬಹುದು. ಅವು ಎಳೆ ಕಾಳಲ್ಲ, ಇವನು ಎಳೆ ಕಾಳಲ್ಲ, ಮತ್ತ ಮಕ್ಕಳಿಂದ ಅವ ಆಟ ಇರೋದಾಕ. ಹಂಗ ತಮ್ಮ ಮಕ್ಕಳದಾದ್ರ ಎಲ್ಲಾರು ಹಂಗ ಅದ. ನನ್ನ ಮಗ ನಿನ್ ಮಗಳಿಗೆ ಏನಾರ ಮಾಡಿದ್ನಂದ್ರ ಸುಮ್ಮನೆ ಇರ್ತಿದ್ದೇನು?
ಏ ಹುಚ್ಚಿ, ಅವ್ರೇನ್ ದೊಡ್ಡ ಹಿರಿಯರನ್ನ? ಅವು ಸಣ್ಣ ಮಕ್ಕಳು, ಏನು ಹೆಚ್ಚು ಕಡಿಮೆ ಆಗುದ ಹಂಗತಿ ಅಂತಾರನ?
ಎಲ್ಲ ಗೊತ್ತೈತ ನನಗ. ಹೆತ್ತವ್ರಿಗೆ ಹೆಗ್ನಾನ ಮುದ್ದಂತ. ಹುಡುಗಿ ಏನ್ ಮಾಡಿದ್ರು ಸುಮ್ಮನಾದ ಅಲ್ಲನ. ನಡಿ ಅಪ್ಪಾಜಿ ಅಲ್ಲನ. ಅದಕ್ಕ ನಮ್ಮ ಹುಡುಗನ ಯಾರ ಕೈಗೂ ಬಿಡಂಗಿಲ್ಲ ನಾನು. ಸುಮ್ಮ ಕುಂತ. ಈಗ ಬೇಕೆ 9 ತಿಂಗಳ ಹೊತ್ತು ಹಿಡದ ಅಣ್ಣ, ನಾವು 9 ತಿಂಗಳ ಎತ್ತು ಹೊತ್ತು ಹಿಡಿದೀವಿ. ಸುಮ್ಮಾಗಪ್ಪ, ಅಳಬೇಡ, ಸುಮ್ಮಾಗಪ್ಪ. ಹೆಂಗ್ ಚೂಡ್ಕೊಂಡತ್ ನೋಡ ಅಲ್ಲನ. ತಮ್ಮ ಮಕ್ಕಳಿಗೆ ಹಿಂಗತಿ ಮಾಡಿದ್ರ ಮೂರು ಲೋಕ ಒಂದ್ ಮಾಡ್ತಿದ್ರು. ಎಲ್ಲಾರು ಇವೇ ಅಂತ ಹೇಳವ್ರ.
ಸೀತಾ ನಿನ್ ಕೊಯ್ಲೆ ಹಂಗೆಲ್ಲ ಮಾಡ್ಬಾರ್ದು ಸೀತಾ, ಏನು ಬುದ್ಧಿಗೀತೆ ಐತಿಲ್ಲ ನಿನಗ? ಅವು ಮಕ್ಕಳು ಮಕ್ಕಳು ಈ ಜಗಳ ಮಾಡ್ತಾವ ಮತ್ತೆ ಕೂಡ್ತಾವ.
ಹೋಲ್ ಬಿಡ್ರಿ ಮಾಮ.
ಪಾರವ, ಸೀತಾ ಹಂಗತಿ ಮಾತಾಡಿಲ್ಲ ಅಂತ ತಪ್ಪು ತಿಳ್ಕೊಬೇಡ. ಆಕಿಗೆ ಮಗನ ಮ್ಯಾಗಿನ ವ್ಯಾಮೋಹ ಹೆಚ್ಚಾಗೈತಿ.
ಇರ್ಲಿ ಬಿಡ್ರಿ ಮಾಮ, ನಾ ಏನು ಅದ್ನೇನು ಹಚ್ಕೊಂಡಿಲ್ಲ. ಕೆಲವೊಬ್ರು ಹಂಗತಿ ಇರ್ತಾರ, ಅತಿಯಾದ ಮಕ್ಕಳ ಮ್ಯಾಗಿಂದ ಮಮಕಾರಕ್ಕ ಆ ಮಾತುಗಳು ಹೊರಬೀಳ್ತಾವ್ರಿ. ನಾನೇನು ಹಚ್ಕೊಳಂಗಿಲ್ಲ, ಏನಿಲ್ಲ ಬಿಡ್ರಿ ಮಾಮ.
ಹಿಂಗತಿ ಮಾಡ್ತಾಳವ, ಏನು ಮಾಡ್ಬೇಕು? ಇದನ್ನೇನು ಹುಚ್ಚ ಅನ್ಬೇಕು, ಏನು ಅನ್ಬೇಕು ಪಾರವ? ಹಿಂಗ ಮಾಡಿಲ್ಲ ಅಂದ್ರೆ ಆ ಹುಡುಗನ ಹದಗೆಡಿಸ್ತಾಳ ಈಕಿ.
ಬರ್ಬರ್ತಾ ಹುಡುಗ ದೊಡ್ಡದಾಗಿಂದ ತಮ್ಗ ತಿಳಿತೈತಿ ಬಿಡ್ರಿ ಮಾಮ.
ಲಕ್ಷ್ಮಿ, ನಿನಗಂತ ಏನ್ ತಂದೀನಿ ನೋಡವ ಇಲ್ಲೇ. ಗೋ ಗಾಡಿ ತಂದೀನಿ. ನಗ್ತಾಳ ನನ್ನ ಮಗಳು, ನನ್ನ ಮನಿ ಮಹಾಲಕ್ಷ್ಮಿಕಿ, ಮುದ್ದು ಕಳ್ಳಿಕಿ. ಓ ನೀನಮ್ಮ.
ಮಹಾಲಕ್ಷ್ಮಿ ಅಂತ ಮನಿ ತೊಳ್ಕೊಂಡು ಹೋಗೋ ಲಕ್ಷ್ಮಿಕಿ. ಆ ಹುಡುಗಿಗೆ ಇಟ್ಟೆಲ್ಲ ಆಟಿ ಸಾಮಾನು ಎದಕ್ ತರ್ತಿ? ಅದೇನ್ ಆಟ ಆಡ್ತಾ ಬಿಡುತ್ತ? ಅದಕ್ಕೇನ್ ಗೊತ್ತಾಗತ್ತ? ಕಿವಿನೂ ಕೇಳಂಗಿಲ್ಲ, ಬಾಯಿನೂ ಇಲ್ಲ ಅದಕ್ಕೆ. ಏನ್ ಕರ್ಮನ ಏನಯ್ಯಪ್ಪ ನಮ್ದು. ಪಾಂಡ್ಯ, ನಿನ್ನ ಬಾಳೆ ಹಿಂಗತಿ ಆಗತ್ತಂತ ಗೊತ್ತಿದ್ದಿದ್ದಿಲ್ಲ ನನಗ. ನಿಮ್ಮ ಅಣ್ಣಗ ನೋಡಿದ್ರ ಮಕ್ಕಳಾಗಲಿಲ್ಲ. ಏನ್ ನಿನ್ನ ಮಕ್ಕಳಾಗ್ಯಾವಂತೆ ಖುಷಿ ಪಡೋಣಂದ್ರ ಗಂಡರ ಅಲ್ಲ, ಗಂಡರ ಹಿಡಿಲಿಲ್ಲ, ಇದೊಂದು ಹೆಣ್ಣು ಮೂಕು ಹೆಣ್ಣು ಹೊಡೆದು ಕುಂತ್ಲು ನಿನ್ ಹೆಂಡತಿ. ಮುಂದನು ಮಕ್ಕಳನ್ನ ಹಡಿತಾಳ ಅಂದ್ರ ಅದು ಇಲ್ಲ, ಇದ ಒಂದ ಅಂತ ಒಂದು ಕಿಸ್ಲು ಮುಗಿದು ಹೋತು. ಇನ್ನ ವಂಶ ಉದ್ಧಾರ ಮಾಡುದು ಯಾವಾಗ? ನಾ ಹೇಳ್ತೀನಿ ನೋಡ್ ಪಾಂಡ್ಯ, ಇನ್ನೊಂದ್ ಲಗ್ನ ಆಗು. ಈ ಮೂಕು ಹುಡುಗಿ ತಗೊಂಡ್ ಏನ್ ಮಾಡುದು?
ಯವ್ವ, ಹೊಳ ಮಳ ಮಾತಾಡ್ಬೇಡ ಅಂತ ಹೇಳಿಲ್ಲ. ನನ್ನ ಮಗಳಿಗೆ ಮೂಕಿ ಅನ್ನಕ್ ಹೋಗ್ಬೇಡ. ಆಕಿ ನನ್ನ ಮನಿ ಮಹಾಲಕ್ಷ್ಮಿ. ನಾನು ಉಸಿರಿರುವವರೆಗೂ ನೀಲಿನ ನನ್ನ ಹೆಂಡತಿ. ನನ್ನ ಮಗಳನ್ನ ಹೆಣ್ಮಗಳ ತರ ಬೆಳೆಸಂಗಿಲ್ಲ ಬೇ, ಗಂಡು ಗಂಡು ಹುಡುಗ ತರ ಬೆಳೆಸ್ತೀನಿ.
ಬೇಕಾದಂಗ ನೀ ಬೇಸಿದ್ರು ಮತ್ತ ಮುಸುರಿ ಆ ಗಡಿಗೆ ತೊಳೆಯ ತಪ್ಪಂಗಿಲ್ಲಪ್ಪ. ಏಯಪ್ಪ, ಏನ್ ಕರ್ಮ ಏನ್ ಕತಿನ. ಈ ಮೂಕ್ ಕುಸಿನ ತಗೊಂಡು ಅದನ್ರಾಗು ಮೂರಾಗ ಎಳ್ಕೊಂಡ್ ಬಂದಿದನ. ಇವೆಲ್ಲ ಕೂಳಿಗೆ ಜೋಡು.
ಅತ್ತಿ, ನನ್ನ ಮಗಳಿಗೆ ಹಿಂಗತಿ ಅನ್ನಕ್ಕೆ ಹೋಗ್ಬೇಡ್ರಿ ನೀವು.
ಇಂಥ ಮೂಕ್ ಮಗಳನ್ನ ಹಡ್ಕೊಂಡ್ ಕುಂತಿ. ಅತ್ತಿ ಹೊಳಮ ನನ್ನ ಮಗಳಿಗೆ ಮೂಕಿ ಮೂಕಿ ಅನ್ನಕ್ ಹೋಗ್ಬೇಡ್ರಿ ನೀವು. ಇನ್ನೇನ್ ಅನ್ಬೇಕು ನಿನಗ? ಅಲ್ಲಲೇ ಹಳ್ಳಿ ಮಕ್ಕಳನ್ನೂ ಆಗೋಂಗಿಲ್ಲ ನಿನಗ. ಮುಂದ ಹೆಂಗ ಕತಿ? ಗಂಡ ಮಗ ದಿಕ್ಕಿಲ್ಲಾರ್ದಂಗ ಆಗತ್ತ ತಗೋರೋ ಯವ್ವ. ಈ ಹುಡುಗ ಹೇಳಿದ್ರ ಇದಕ್ಕರ ತಿಳಿಯವಲ್ದು. ಹೋಗಿ ಹೋಗಿ ಇಂಥ ಕೂಸು ಹಡ್ಕೊಂಡ್ ಬಂದು ಕುಂತಿ ನೋಡು, ನಮಗೆ ಜೋಡ್ ಮಾಡಿಟ್ಟಿ. ಅತ್ತಿ, ಇದನ್ನ ನಾ ಮಾಡಿದ್ದಲ್ರಿ. ದೇವ್ರ ಸೃಷ್ಟಿ ನಿಯಮ. ಯಾರ ಒಳಗ ಹೊಟ್ಟೆ ಹೊಕ್ಕು ನೋಡಿರ್ತಾರನ ಏನ್ ಕೂಸು ಹೆಂಗೈತಿ ಹೆಂಗ್ ಬಿಟ್ಟತಂತೇಳಿ. ದೇವ್ರ ಕೊಟ್ಟ ವರಪ್ರಸಾದ.
ಕೆಲವೊಬ್ಬರಿಗೆ ಅದು ಗತಿ ಇಲ್ಲ. ಒಂದು ನಾ ಇನ್ನು ಮೂಗ್ ಖುಷಿನಾರ ಹೊಡೆದೇನೆ, ತಾಯ್ತನಾರನ ಕಂಡೇನಿ. ಕೆಲವೊಬ್ಬರಿಗೆ ಅದು ಗತಿ ಇಲ್ಲ ರೀ ಅತ್ತಿ. ಹೆಂಗ್ ಮಾತಾಡ್ತೀರಿ ಅತ್ತಿ ನೀವು? ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡಕ್ ನಿಮ್ ಮನಸ್ಸರ ಹೆಂಗ್ ಬರ್ತತಿ? ಇಂಥ ವೇದಾಂತ ಹೇಳಕ ಬಾ ಶನಕಿದಿ. ಆಕೆ ಒಂದ್ ನೋಡಿದ್ರ ಬಡ್ಡಿ, ನೀನು ಬೇಕು ನೋಡಿದ್ರ ಹಿಂಗತಿ. ನೀನು ಒಂದ್ ನಮೂನಿ ಬಡ್ಡಿನ ಬಿಡು. ಗಂಡ ಹಡದ್ರ ಹೆಣ್ಣು ಮಕ್ಕಳಿಗೆ ಮರ್ಯಾದೆ, ಇಲ್ಲಾಂದ್ರ ಮರ್ಯಾದಿನ ಇಲ್ಲ.
ಯವ್ವ, ಏನ್ ಮಾತಾಡಕತ್ತಿ ಬಿ ನೀನು? ಅಲ್ಬೇವ, ನಾನ ಸುಮ್ಮನೆ ಅದೀನಿ, ನಿಂದ ಏನ್ ಬೇಯವ್ವ? ನೋಡು, ನೀ ಹೊಳ ಮಳ ಹೊಳ ಮಳ ಹಿಂಗ ಅನ್ಸಾಕತ್ತಿ ಅಂದ್ರ ನಾ ನನ್ನ ಹೆಂಡತಿ ಕರ್ಕೊಂಡು ಮನಿ ಬಿಟ್ಟು ಹೋಗ್ತೀನಿ ನೋಡ್. ಮತ್ತ ನನ್ನ ಮಗಳಿಗೆ ಮೂಗಿ ಕಿವುಡಿ ಅನ್ನಕ್ ಹೋಗ್ಬೇಡ. ನನ್ನ ಮಗಳು ಹುಟ್ಟಿಂದ ನನಗ ಎಷ್ಟು ಚಲೋ ಆಗೈತೆ ಗೊತ್ತನ? ಕುರಿ ದಂಡು ಮತ್ತ ಇನ್ನಟ್ ಹೆಚ್ಚಾತು ನನ್ನ ಮಗಳು ಹುಟ್ಟಿಂದ. ಕೈಯಾಗ ನಾಲ್ಕು ಕಾಸು ಆಡಾಕತ್ತು. ಮನಿ ಏಟಿತ್ತೇವ ಮೊದ್ಲೇಕ್ ನಮ್ದು, ಮತ್ತ ಮನಿ ಹಾಕಿಸ್ಕೊಂಡ್ವಿ. ಆ ನನ್ನ ಮಗಳು ಹುಟ್ಟಿ 3 ತಿಂಗಳದಾಗಿತ್ತೆಲ್ಲ ಆತು. ನನ್ನ ಮನಿ ಮಹಾಲಕ್ಷ್ಮಿ ಬೇ ನನ್ನ ಮಗಳು, ನೀ ಹಿಂಗತಿ ಅನ್ನಕ್ ಹೋಗ್ಬೇಡ ನೋಡು.
ನಾಳೆ ಸಾಯಂಕಾಲಕ್ಕ ಬಾಯಾಗ ಗಂಗಾ ಜಲ ಬಿಡವ್ರ ಯಾರಲ್ಲ, ಹೆಣ್ಣು ಮಕ್ಳು ಬಿಡಾಕ್ ಬರ್ತತನ? ಗಂಡ ಮಕ್ಳು ಬಿಟ್ರನ ನಮಗ ಮೋಕ್ಷ ಸಿಗುದು.
ಯಾವ ವೇದ ಶಾಸ್ತ್ರದ ಬರ್ತದ ಬೇ? ಆ ಗಂಡು ಮಕ್ಕಳು ನೀರ್ ಬಿಟ್ರು ಮಾತ್ರ ನಮ್ಮ ಮೋಕ್ಷ ಸಿಗ್ತದ, ಹೆಣ್ಣು ಮಕ್ಕಳು ಬಿಟ್ರ ಮೋಕ್ಷ ಸಿಗಂಗಿಲ್ಲ ಅಂತ ಯಾವ ಶಾಸ್ತ್ರದಾಗ ಹೇಳೈತಿ ಹೇಳು ನೋಡುನು. ಎಲ್ಲಾನು ನಾವು ಮಾಡ್ಕೊಂಡಿದ್ವಿ ಯವ್ವ. ಸುಮ್ಮನ ದಿನಾ ಒಂದಕ್ಕೂ ಕಿರಿಕಿರಿ ಮಾಡ್ಬೇಡ. ನೀ ಹಿಂಗತಿ ಕಿರಿಕಿರಿ ಮಾಡಕತ್ತಿ ಅಂದ್ರ ನಾನು ಹೆಂಡತಿ ಕರ್ಕೊಂಡು ಬ್ಯಾರೆ ಇರ್ತೀನಿ ನಾ.
ಹೆಂಡತಿ ಹುಚ್ಚಿಗೆ ಕುಣಿಯಕತ್ತಿ ಕುಣಿ. ಈ ಕೆರ ಹೊಳ್ ಹಡಿಯಂಗಿಲ್ಲ. ಗಂಡ ಮಕ್ಳು ಇಲ್ಲ, ಏನ ಮಾಡ್ತಿಲ್ಲ. ಇಟ್ಟು ಆಸ್ತಿ ಐತಿ ನಮ್ದು, ನಾಳೆ ಹೆರ್ರ ಪಾಲಾಗುತ್ತ ನಮ್ಮ ಆಸ್ತಿ ಅಂತಸ್ತು. ಮನಿಗೆ ಒಂದು ಗಂಡ ಸಂತತಿ ಬೇಕು, ಹೇಳಿದ್ರ ಅರ್ಥ ಆಗಂಗಿಲ್ಲ ನಿಮಗ.
ಬೇ ಯವ್ವ, ನನ್ನ ಮಗಳನ್ನ ನನ್ನ ಮನೆ ತಂದು ಇಟ್ಕೊಂಡ್ಬಿಡ್ತೀನಿ ಬೇ. ಆಕಿಗೆ ಒಟ್ಟು ಹೊಲ ಹಚ್ತೀನಿ, ನನ್ನ ಅಳಿಯನ ಮನೆ ತಂದು ಇಟ್ಕೊಂಡ್ಬಿಡ್ತೀನಿ, ಮುಗಿದು ಹೋತಲ್ಲ. ಯಾಕೆ ತಲೆ ಕೆಡಿಸ್ಕೊಂತಿ?
ಅಯ್ಯಯ್ಯೋ, ಮುಪ್ಪಿನ ಕಾಲಕ್ಕೆ ಈಕಿ ನೋಡ್ತಾ ಅಂತ ಮಾಡಿ ಏನು? ಆಕಿ ಗಂಡ ಎಷ್ಟು ದಿನ ಆಡ್ತಾನ ನಿಮ್ ಕೂಡ. ನಾಳೆ ಮುಪ್ಪಾವಸ್ಥೆ ಕಾಲಕ್ಕ ಗಂಡ ಮಕ್ಳು ಬೇಕು. ಅವ್ರ ನಾ ದುಡ್ಡು ತಂದು ಹಾಕಾರ, ಇವ್ರೇನು ಕೊಟ್ಟ ಮನಿ ಹೋಗಾರ ಹೆಣ್ಮಕ್ಳು.
ಯವ್ವ, ನೀ ಇನ್ನೂ ಭಾಳ ಹಿಂದಕ್ಕದಿ, ಹಿಂದ್ಕಿನ ಕಾಲದಾಗದಿವ ನೀನು. ಈಗೆಲ್ಲ ಮಂದಿ ಸುಧಾರ್ಸಕತ್ತಾರ್ವಿ, ಹೆಣ್ಣು ಗಂಡು ಅನ್ನೋದು ಎಲ್ಲ ಕಾಲು ಹೋತದ. ಒಂದಿಟ್ಟು ಮುಂದಕ್ಕ ಹೆಜ್ಜೆ ಕಿತ್ತು ಬಾ. ಹ್ಮ್ ಅಲ್ಬೇ, ಈ ಯಾರು ಮಲ್ಲನ ಗೌಡ್ರಿಗೆ ಯಾರು ಹೆಣ್ಣು ಮಕ್ಳು ಅವ್ರಂತಾರ ಸುಮ್ಮದರ, ನಿಂದೇನ್ ಬೇ ಯವ್ವ?
ಮಲ್ಲನಗೌಡನ ಹೆಂಡತಿ ಪಾರವ ಹೊಳ್ ಹಿಡಿದ್ರ ಹೊಡಿತಾ, ನಿನ್ ಹೆಂಡತಿಗೆ ಅದು ಭಾಗ್ಯ ಇಲ್ಲಲ್ಲ. ಒಂಥರ ಬಂಜಿನ ಗಂಡ ಮಕ್ಕಳನ್ನ ಹೊಡಿಲಾರ್ದಾರು ಬಂಜಿ ಸಮ ಅಂತ ಏಟ್ ಹೇಳಿದ್ರೆ ತಿಳಿಯಂಗಿಲ್ಲ. ಮುಂದೊಂದ್ ದಿನ ನಿನಗೆ ಗೊತ್ತಾಗುತ್ತಾಳ. ಕುನೀರ್ ಕುನೀರಿ, ಹುಚ್ಚದ್ದು ಕುಣಿಯಕತ್ತೀರಿ ಕುನೀರಿ.
ನೀಲಿ ನಮ್ಮವ್ ಹಂಗ ಒಟ ಒಟ ಅಂತಿರ್ತಾಳ, ಆಕಿ ಏನ್ ತಲೆ ಕಚ್ಕೊಂತಿ? ಸುಮ್ ಬಿಟ್ಬಿಡು. ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಟು ಬಿಡ್ಬೇಕು.
ಏನ್ ಮಾವ ಒಂದ್ ದಿನದ ಮಾತ, ಈಗ ಬಂದು 3 ದಿನ ಆತ್. ನಾನು 3 ದಿನದ ಹೊತ್ತಾತು, ಬರೀ ಅದನ್ನ ಮಾತಾಡ್ತಾಳ ಅತ್ತಿ. ಒಂದ್ಸತಿ ಆದ್ರ ಅನಸ್ಕೊಂತೀವಿ. ಹಾ ಯಾರು ಅನ್ಸ್ಕೊಂತಾರ ಹೇಳ ಮಾವ? ಹೊಳ ಮಳ ತೀದ ಮಾತಾಡ್ತಾಳ ಅತ್ತಿ. ಮೂಕೈತಿ ಕಿವುಡೈತಿ ನಿನ್ನ ಮಗಳು ಅಂದ್ರ ನನಗ ಹೆತ್ತ ಕಳ್ಳಿ ಸಂಕಟ ಆಗಂಗಿಲ್ಲ ಮಾವ. ಹೆಂಗ ಅನಸ್ಕೋಬೇಕು?
ನೋಡು, ಮುಂದೆ ನಮ್ಮ ಅವ್ವ ಒಳ್ಳೆ ಬುದ್ಧಿ ಬಂದ ಬರ್ತೈತಿ, ತಲೆ ಕೆಡಿಸ್ಕೋಬೇಡ. ಈಗ ಒಟ ಒಟ ಅಂತಾಳ, ಸುಮ್ ಇದ್ದು ಬಿಡು. ಇಲ್ಲ ಅಂದ್ರ ನಾನು ನಡಿ, ಇಬ್ರು ಬೇರೆ ಮನೆ ಮಾಡ್ಕೊಂಡು ಹೋಗುನು.
ಬೇಡಪ್ಪ ಮಾವ, ನಾನು ಬಂದು ತಾಯಿಯಿಂದ ಮಗನ್ನ ದೂರ ಮಾಡಿದ್ಲು ಅಂತೇಳಿ ಆ ಪಾಪ ಯಾಕೆ ಹೊರಕ್ ಹೋಗ್ಲಿ, ಬ್ಯಾಡ, ಎಟ್ಟ ಕಷ್ಟ ಅಲ್ಲಿ ಇದ ಮನ್ಯಾಗ ಇರುನಂತ. ಏನ್ ಆಕೆ ಅಂದ್ ಮಾತು ಬೆನ್ ಹತ್ಕೊಂಡ್ ಬರಂಗಿಲ್ಲ. ಆದ್ರ ಅವಾಗ ಮಾತಾಡತ್ತಾರಲ್ಲ ಒಂಥರ ಸಂಕಟ ಆಗತ್ ಮಾವ.
ನೋಡ್ಲಿ, ಎರಡು ನೀನ ಮಾತಾಡ್ತಿ. ಈಗ ಹೋಗೋಣ ಅಂದ್ರೂ ಅಲ್ಲಿ ಅಂತಿ, ಮನಿ ಬಿಟ್ಟು ಹೋಗೋಣ ಅಂದ್ರ. ಇಲ್ಲೇ ಇರ್ಬೇಕಂದ್ರ ಅವ್ವ ವಟ ವಟ ಅಂತಾಳ. ಎರಡು ನೀನ ಮಾತಾಡ್ತಿ, ಹೆಂಗ್ ಮಾಡ್ಲಿ ನಾನು? ಇಲ್ಲ ಅಂದ್ರ ಅವನ್ ಒಟ್ಟ ತಲೆ ಹಚ್ಕೊಳಕ್ ಹೋಗ್ಬೇಡ.
ಸುಮ್ಮನೆ ನೀ ಇನ್ನೊಂದು ಲಗ್ನ ಆಗ್ಬಿಡು ಮಾವ.
ಕಾಲ್ಮರಿ ತಗೊಂದಿನ ಎಷ್ಟ್ ಸಲ ಹೇಳೋದು ನಿನಗ? ಬ್ಯಾಡ, ನಾನು ಇನ್ನೊಂದ್ ಲಗ್ನ ಆಗಂಗಿಲ್ಲ ಅಂದ್ರೂ ಹೊಳ ಅದನ್ನ ಮಾತಾಡ್ತಾಳ ಈಕಿ.